ಮಕ್ಕಳೇ, ಈಗ ಒಂದು ಗುಡ್ ಹ್ಯಾಬಿಟ್ಸು ಸಾಂಗ್ ಹೇಳ್ಕೊಡ್ತೀನಿ, ಹೇಳ್ಬೇಕು ನೀವು. ಬೆಳಗ್ಗೆ ನೀವು ಎದ್ದೇಳಿ, ಎದ್ದೇಳಿ, ಹಲ್ಲು ಚೆನ್ನಾಗಿ ಉಜ್ಜಿರಿ, ಉಜ್ಜಿರಿ, ಚೆನ್ನಾಗಿ ಸ್ನಾನ ಮಾಡಿರಿ, ಮಾಡಿರಿ, ಶುಭ್ರ ಬಟ್ಟೆ ಹಾಕಿರಿ, ಹಾಕಿರಿ, ತಲೆಯನ್ನು ಚೆನ್ನಾಗಿ ಬಾಚಿರಿ, ಬಾಚಿರಿ, ಊಟವನ್ನು ನೀಟಾಗಿ ತಿನ್ನಿರಿ, ತಿನ್ನಿರಿ, ಬೇಗ ಬೇಗ ಅಂಗನವಾಡಿಗೆ ಹೋಗಿರಿ, ಹೋಗಿರಿ, ಗುರುಗಳಿಗೆ ನಮಸ್ಕಾರ ಹಾಕಿರಿ, ಹಾಕಿರಿ, ಆಟ ಪಾಠ ಕಲೀರಿ, ಕಲೀರಿ, ತಂದೆ ತಾಯಿ ಹೊಗಳುವರು, ಹೊಗಳುವರು, ಎಲ್ಲರೂ ಸೇರಿ ಮೆಚ್ಚುವರು, ಮೆಚ್ಚುವರು. ಇವಾಗ ಗೊತ್ತಾಯ್ತಾ ಮಕ್ಕಳೇ? ಬೆಳಗ್ಗೆ ಎದ್ದು ಏನು ಮಾಡ್ಬೇಕು ನಾವು? ಎಲ್ಲ ಒಳ್ಳೆ ಕೆಲಸಗಳನ್ನೇ ಮಾಡ್ಬೇಕು ನಾವು. ಓಕೆನಾ? ಕ್ಲಾಪ್ ಮಾಡಿ.